ನೋಡ್ರೆ ನೋಡ್ರೆ ನೋಡ್ರೆ, ಗಿಲ್ಲಿಯ ಅಭಿಮಾನ, ಗಿಲ್ಲಿ ಗೆದ್ದು ಬರ್ಬೇಕು ಅನ್ನೋ ಜನಗಳ ಖುಷಿಯನ್ನ ನೋಡ್ರಿ ಒಮ್ಮೆ. ನಿಜವಾಗ್ಲೂ ಈ ರೀತಿಯಾದ ಕ್ರೇಜು ನಮ್ಮ ಮಂಡ್ಯ ಮಳವಳ್ಳಿ ಐದ ಗಿಲ್ಲಿಗೆ ಮಾತ್ರ ಈ ಸಾರಿ ಬಿಗ್ ಬಾಸ್ ನಲ್ಲಿ ಇರ್ತಕ್ಕಂಥದ್ದು. ಎಸ್ ನೋಡಿ, ಈ ರೀತಿ ಟೆಂಪೋದಲ್ಲೇ ಹಾಕೊಂಡು ಹೋಗ್ತಾರೆ. ಅದು ಬಿಟ್ರೆ ನಾವೇ ಖುದ್ದಾಗಿ ನೋಡಿದ್ವಿ. ಆಕ್ಚುಲಿ ಮಳವಳ್ಳಿ ಮಳವಳ್ಳಿಯ ದಡದಪುರದಲ್ಲಿ ಆ ಒಂದು ಪರ ರೀತಿ ಮಾಡಿ ಕಡೆ ಕಾರ್ತಿಕದಲ್ಲಿ ಗಿಲ್ಲಿಯವರಿಗೂ ಕೂಡ ಗೆದ್ದು ಬರ್ಬೇಕು ಬಿಗ್ ಬಾಸ್ ನಲ್ಲಿ ಅಂತ ಇಡೀ ಊರಿಗೆ ಊಟನೂ ಕೂಡ ಹಾಕ್ಸಿದ್ದಾರೆ. ಹಾಗೆ ಇದೇ ಊರಿನಿಂದ ದಡದಪುರದಿಂದ ಆಗಿರ್ಬೋದು, ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಿರ್ಬೋದು, ಮಳವಳ್ಳಿಯಿಂದ ಆಗಿರ್ಬೋದು, ಬೆಟ್ಟಕ್ಕೆ ಗಿಲ್ಲಿ ಗೆದ್ದು ಬರ್ಲಿ ಅಂತ ಬೆಟ್ಟಕ್ಕೆ ಹೊರಟಂತ ಮಹಿಳೆಯರನ್ನು ಕೂಡ ನಾವು ನೋಡಿದ್ದೇವೆ. ಎಸ್, ಇದು ಈ ಬಾರಿ ಬಿಗ್ ಬಾಸ್ ಹನ್ನೆರಡರಲ್ಲಿ ಇರ್ತಕ್ಕಂತ ಕ್ರೇಜು ನಮ್ಮ ಗಿಲ್ಲಿಗೆ. ಎಸ್, ನಾನು ಯಾಕೆ ದರ್ಶನ್ ಅವರ ಫೋಟೋನ ಇವಾಗೆಲ್ಲ ತೋರ್ಸ್ಕೊಂಡ್ ಬರ್ತಾ ಇದ್ದೀನಿ ಅಂತ ಅಂದ್ರೆ, ಇದೇ ಡಿಸೆಂಬರ್ ಹನ್ನೊಂದಕ್ಕೆ ಆಕ್ಚುಲಿ ಈ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಡೆವಿಲ್ ಸಿನಿಮಾ. ಇದರ ಪೋಸ್ಟರ್ಗಳನ್ನು ಕೂಡ ಜನ ತಮ್ಮ ಆಟೋಗಳ ಮೇಲೆ ಆಗಿರ್ಬಹುದು, ತಮ್ಮ ಯಾವುದೋ ಟಿ ಟಿ ಗಾಡಿ ಆಗಿರ್ಬಹುದು, ಎಲ್ಲಿ ಅವ್ರು ಯಾವ್ದಾವ್ದು ಎಲ್ಲೆಲ್ಲಿ ಸಿಗುತ್ತೆ ಜಾಗ ಅಲ್ಲೆಲ್ಲವೂ ಕೂಡ ಪ್ರಮೋಷನ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಆ ರೀತಿಯಾದ ಕ್ರೇಜು ನಮ್ಮ ಗಿಲ್ಲಿಗೂ ಕೂಡ ಇವಾಗ ಇದೆ. ಗೆದ್ದು ಬಲ್ಲಿ ಗಿಲ್ಲಿ ಅಂತ. ಆ ಇದೇ ರೀತಿಯಾಗಿ ಏನು ದರ್ಶನ್ ಅವರಿಗೆ ಡೆವಿಲ್ ಸಿನಿಮಾವನ್ನ ಪ್ರಮೋಷನ್ ಮಾಡ್ತಾ ಇದ್ದಾರೋ ಅದೇ ರೀತಿ ನಮ್ಮ ಗಿಲ್ಲಿಯನ್ನು ಕೂಡ ಒಂದು ಕಡೆ ಪ್ರಮೋಷನ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ತಪ್ಪಾಗಲ್ಲ. ಎಸ್, ಆಮೇಲೆ ಇನ್ನೊಂದು ಖುಷಿಯ ವಿಚಾರ ಅಂತ ಅಂದ್ರೆ, ಇದೇ ಡೆವಿಲ್ ಸಿನಿಮಾದಲ್ಲಿ ನಮ್ಮ ಗಿಲ್ಲಿಯು ಕೂಡ ಅಭಿನಯವನ್ನ ಮಾಡಿದ್ದಾನೆ ಅಂತ ಕೇಳ ಸದ್ಯಕ್ಕೆ ಆ, ದೊಡ್ಡ ಮಟ್ಟದಲ್ಲಿ ಜನ ಹೇಳ್ತಾ ಇದ್ದಾರೆ. ಎಸ್, ಆದ್ರೆ ಆ ಇವಾಗ ನೋಡಿ ಯಾವ ರೀತಿ ಇದೆ ಅಂತಂದ್ರೆ, ನಮ್ಮ ಜನ ಎತ್ಕೊಂಡು ಮುದ್ದಾಡಿ ಪ್ರೀತಿಸೋದು ಯಾವ ರೀತಿ ಇದೆ ಅಂತ ಅಂದ್ರೆ, ಒಂದು ಕಡೆ ಆ ಡೆವಿಲ್ ಸಿನಿಮಾವನ್ನ ಪ್ರೀತಿಸ್ತಾರೆ ಜನ, ಇನ್ನೊಂದು ಕಡೆ ಗಿಲ್ಲಿಯನ್ನು ಪ್ರೀತಿಸ್ತಾ ಇದ್ದಾರೆ. ಎಸ್.